ಕನ್ಹೇರಿ ಶ್ರೀಗಳ ವಿರುದ್ಧ ಮುಗಿಬಿದ್ದ ಮಠಾಧೀಶರು, ಅವರು ತಾಯಿಯ ಹೊಟ್ಟೆಯಿಂದಲೇ ಹುಟ್ಟಿದ್ದಾರೆ. ಅವರ ಮಾತು ಹೆಣ್ಣು ಮಕ್ಕಳು, ತಾಯಂದಿರ ಕುಲಕ್ಕೆ ನೋವಾಗಿದೆ. ಶಿವಾನಂದ ಮಹಾಸ್ವಾಮೀಜಿ ಆಕ್ರೋಶದ ನುಡಿಯನ್ನ ನುಡಿದಿದ್ದಾರೆ. ಬಸವ ತತ್ವಕ್ಕೆ ಧಕ್ಕೆ ಹೇಳಿಕೆ ನೀಡಿದ್ದಾರೆ. ಸಾಣೇನಹಳ್ಳಿ ಶ್ರೀ ನಮ್ಮದು ಬಸವಣ್ಣನ ಪಕ್ಷ, ಬಸವಲಿಂಗ ಪಟ್ಟದೇವರು ಶ್ರೀ. ಈ ಒಕ್ಕೂಟ ಯಾರದ್ದು ಕೃಪಾ ಪೋಕ್ಷಿತ ಅಲ್ಲ. ಬೆಂಗಳೂರಲ್ಲಿ ಕನ್ಹೇರಿ ಶ್ರೀ ವಿರುದ್ಧ ಮಠಾಧೀಶರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಳೆದ ಕೆಲ ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಈ ಒಂದು ಹೇಳಿಕೆ.
ಜನರು ಆ ಎಲ್ಲ ಕ್ಷೇತ್ರದ ಡಿಸಿಗಳಿಗೂ ಜನರು ಅರ್ಜಿ ಕೊಡೋ ಸಾಧ್ಯತೆ ಇದೆ. ಚಿತ್ರದುರ್ಗ ಬರ್ತಾರೆ ಅಂತ ಒಂದು ಸುದ್ದಿ ಬಂದಿತ್ತು. ಅಲ್ಲೇ ಜನ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ಸ್ವಾಮೀಜಿ ಅವ್ರು ಬಂದ್ರೆ ನಾವು ದಿಗ್ಬಂಧನ ಹಾಕ್ತೇವೆ, ನೇರವಾಗಿ ಅವ್ರನ್ನ ಪ್ರತಿಭಟನೆ ಮಾಡ್ತೇವೆ, ಅವ್ರು ಬರದ ಹಾಗೆ ನೀವು ಎಚ್ಚರಿಸಬೇಕು ಅನ್ನುವಂಥ ಭಾವನೆಯನ್ನ ಜನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಚಿತ್ರದುರ್ಗದಲ್ಲೇ ಆಗುತ್ತೆ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಡೀ ಕರ್ನಾಟಕವನ್ನು ವ್ಯಾಪಿಸಬಹುದು, ದೇಶವನ್ನು ವ್ಯಾಪಿಸಬಹುದು. ಇತ್ತೀಚೆಗೆ ನೀವು ನೋಡಿದಿರಿ, ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆನೆ ಚಪ್ಪಲಿ ಎಸೆದ್ರು. ಮತ್ತೆ ನಮ್ಮ ಸಂಸ್ಕೃತಿ ಎಲ್ಲಿ ಹೋಯ್ತು? ಭಾರತೀಯ ಸಂಸ್ಕೃತಿ ಅಂತೇವಿ, ಹಿಂದೂ ಸಂಸ್ಕೃತಿ ಅಂತೇವಿ.
ಕೇವಲ ಯಾವುದೇ ಪಕ್ಷ ಕೃಪಾಪೋಷಿತ ಯಾವುದೂ ಅಲ್ಲ, ಕೇವಲ ಬಸವತತ್ವವನ್ನು ಜನಮಾನಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಸಹದ್ ಉದ್ದೇಶದಿಂದ, ಒಂದು ಘನವಾದ ಉದ್ದೇಶದಿಂದ ಈ ಮಠಾಧಿಪತಿಗಳ ಒಕ್ಕೂಟ ಹುಟ್ಟಿದೆ. ಇದು ನಮಗೆಲ್ಲ, ಇದು ಯಾವುದೇ ಪಕ್ಷಕ್ಕ ಮಠಾಧಿಪತಿಗಳ ಒಕ್ಕೂಟ ಅಂಟಿಕೊಂಡಿಲ್ಲ ಅನ್ನೋದು ನೀವೆಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಯಾವುದೇ ಕೃಪಾಪೋಷಿತ ಅಲ್ಲ. ನಮ್ಮ ಮಠದವರು ನಾವೆಲ್ಲರೂ ಈ ಅಭಿಯಾನ ಪ್ರಾರಂಭ ಮಾಡುವಾಗ 5-5 ಲಕ್ಷ 10-10 ಲಕ್ಷ ನಾವು ಸ್ವಂತ ಮಠದಿಂದ ದುಡ್ಡು ಹಾಕಿ ನಾವು ಅಭಿಯಾನಕ್ಕೆ ಖರ್ಚು ಮಾಡಿವಿ. ನಾವು ಯಾರ್ದೂ ಒಂದು 10 ಪೈಸೆ ನಾವು ಯಾವ ಸರ್ಕಾರ ಕಡೆಯಿಂದಾಗಲಿ ಯಾವುದೇ ಮಂತ್ರಿಗಳ ಕಡೆಯಿಂದಾಗಲಿ ನಾವು ಪಡ್ಕೊಂಡಿಲ್ಲ. ನಮ್ಮ ಮಠದ ಪ್ರತಿಯೊಬ್ಬರು ಇಲ್ಲಿದ್ದವರೆಲ್ಲರೂ 5-5 ಲಕ್ಷ ರೂಪಾಯಿ ಹಾಕಿದ್ದಾರೆ. ಇನ್ನು ಕೆಲವರು 10 ಲಕ್ಷ ರೂಪಾಯಿನೂ ಕೊಟ್ಟವರಿದ್ದಾರೆ. ಅವರೆಲ್ಲ ಸೇರಿಕೊಂಡು ನಾವು ಈ ಕಾರ್ಯವನ್ನು ಮಾಡಿದ್ವಿ ವಿನಃ ಇದು ಯಾವುದು ಕೃಪಾಪೋಷಿತ ಅಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇನ್ನೊಂದೇನಂದ್ರೆ ನಮ್ದು ಯಾವ
ಕನ್ಹೇರಿ ಶ್ರೀಗಳ ವಿರುದ್ಧ ಮುಗಿಬಿದ್ದ ಮಠಾಧೀಶರು, ಅವರು ತಾಯಿಯ ಹೊಟ್ಟೆಯಿಂದಲೇ ಹುಟ್ಟಿದ್ದಾರೆ. ಅವರ ಮಾತು ಹೆಣ್ಣು ಮಕ್ಕಳು, ತಾಯಂದಿರ ಕುಲಕ್ಕೆ ನೋವಾಗಿದೆ. ಶಿವಾನಂದ ಮಹಾಸ್ವಾಮೀಜಿ ಆಕ್ರೋಶದ ನುಡಿಯನ್ನ ನುಡಿದಿದ್ದಾರೆ. ಬಸವ ತತ್ವಕ್ಕೆ ಧಕ್ಕೆ ಹೇಳಿಕೆ ನೀಡಿದ್ದಾರೆ. ಸಾಣೇನಹಳ್ಳಿ ಶ್ರೀ ನಮ್ಮದು ಬಸವಣ್ಣನ ಪಕ್ಷ, ಬಸವಲಿಂಗ ಪಟ್ಟದೇವರು ಶ್ರೀ. ಈ ಒಕ್ಕೂಟ ಯಾರದ್ದು ಕೃಪಾ ಪೋಕ್ಷಿತ ಅಲ್ಲ. ಬೆಂಗಳೂರಲ್ಲಿ ಕನ್ಹೇರಿ ಶ್ರೀ ವಿರುದ್ಧ ಮಠಾಧೀಶರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕಳೆದ ಕೆಲ ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಈ ಒಂದು ಹೇಳಿಕೆ.
ಜನರು ಆ ಎಲ್ಲ ಕ್ಷೇತ್ರದ ಡಿಸಿಗಳಿಗೂ ಜನರು ಅರ್ಜಿ ಕೊಡೋ ಸಾಧ್ಯತೆ ಇದೆ. ಚಿತ್ರದುರ್ಗಕ್ಕೆ ಬರ್ತಾರೆ ಅಂತ ಒಂದು ಸುದ್ದಿ ಬಂದಿತ್ತು. ಅಲ್ಲೇ ಜನ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದಾರೆ, ಆ ಸ್ವಾಮೀಜಿ ಅವರು ಬಂದ್ರೆ ನಾವು ದಿಗ್ಬಂಧನ ಹಾಕ್ತೇವೆ, ನೇರವಾಗಿ ಅವ್ರನ್ನ ಪ್ರತಿಭಟನೆ ಮಾಡ್ತೇವೆ, ಅವ್ರು ಬರದ ಹಾಗೆ ನೀವು ಎಚ್ಚರಿಸಬೇಕು ಅನ್ನುವಂಥ ಭಾವನೆಯನ್ನ ಜನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಚಿತ್ರದುರ್ಗದಲ್ಲೇ ಆಗುತ್ತೆ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಡೀ ಕರ್ನಾಟಕವನ್ನು ವ್ಯಾಪಿಸಬಹುದು, ದೇಶವನ್ನು ವ್ಯಾಪಿಸಬಹುದು. ಇತ್ತೀಚೆಗೆ ನೀವು ನೋಡಿದಿರಿ, ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆನೆ ಚಪ್ಪಲಿ ಎಸೆದ್ರು. ಮತ್ತು ನಮ್ಮ ಸಂಸ್ಕೃತಿ ಎಲ್ಲಿ ಹೋಯ್ತು? ಭಾರತೀಯ ಸಂಸ್ಕೃತಿ ಅಂತೇಳಿ, ಹಿಂದೂ ಸಂಸ್ಕೃತಿ ಅಂತೇಳಿ
ಕೇವಲ ಯಾವುದೇ ಪಕ್ಷ ಕೃಪಾಪೋಷಿತ ಯಾವುದೂ ಅಲ್ಲ, ಕೇವಲ ಬಸವತತ್ವವನ್ನು ಜನಮಾನಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಸಹದ್ ಉದ್ದೇಶದಿಂದ, ಒಂದು ಘನವಾದ ಉದ್ದೇಶದಿಂದ ಈ ಮಠಾಧಿಪತಿಗಳ ಒಕ್ಕೂಟ ಹುಟ್ಟಿದೆ. ಇದು ನಮಗೆಲ್ಲ, ಇದು ಯಾವುದೇ ಪಕ್ಷಕ್ಕ ಮಠಾಧಿಪತಿಗಳ ಒಕ್ಕೂಟ ಅಂಟಿಕೊಂಡಿಲ್ಲ ಅನ್ನೋದು ನೀವೆಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಯಾವುದೇ ಕೃಪಾಪೋಷಿತ ಅಲ್ಲ. ನಮ್ಮ ಮಠದವರು ನಾವೆಲ್ಲರೂ ಈ ಅಭಿಯಾನ ಪ್ರಾರಂಭ ಮಾಡುವಾಗ 5-5 ಲಕ್ಷ, 10-10 ಲಕ್ಷ ನಾವು ಸ್ವಂತ ಮಠದಿಂದ ದುಡ್ಡು ಹಾಕಿ ನಾವು ಅಭಿಯಾನಕ್ಕೆ ಖರ್ಚು ಮಾಡೀವಿ. ನಾವು ಯಾರ್ದೂ ಒಂದು 10 ಪೈಸೆ ನಾವು ಯಾವ ಸರ್ಕಾರ ಕಡೆಯಿಂದಾಗಲಿ ಯಾವುದೇ ಮಂತ್ರಿಗಳ ಕಡೆಯಿಂದಾಗಲಿ ನಾವು ಪಡ್ಕೊಂಡಿಲ್ಲ. ನಮ್ಮ ಮಠದ ಪ್ರತಿಯೊಬ್ಬರು ಇಲ್ಲಿದ್ದವರೆಲ್ಲರೂ 5-5 ಲಕ್ಷ ರೂಪಾಯಿ ಹಾಕಿದ್ದಾರೆ. ಇನ್ನು ಕೆಲವರು 10 ಲಕ್ಷ ರೂಪಾಯಿನೂ ಕೊಟ್ಟವರು ಅದಾರೆ. ಅವರೆಲ್ಲ ಸೇರಿಕೊಂಡು ನಾವು ಈ ಕಾರ್ಯವನ್ನು ಮಾಡಿದ್ವಿ ವಿನಃ ಇದು ಯಾವುದು ಕೃಪಾಪೋಷಿತ ಅಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇನ್ನೊಂದೇನಂದ್ರೆ ನಮ್ದು ಯಾವ
ಕನ್ಹೇರಿ ಶ್ರೀಗಳ ವಿರುದ್ಧ ಮುಗಿಬಿದ್ದ ಮಠಾಧೀಶರು, ಅವರು ತಾಯಿಯ ಹೊಟ್ಟೆಯಿಂದಲೇ ಹುಟ್ಟಿದ್ದಾರೆ. ಅವರ ಮಾತು ಹೆಣ್ಣು ಮಕ್ಕಳು, ತಾಯಂದಿರ ಕುಲಕ್ಕೆ ನೋವಾಗಿದೆ. ಶಿವಾನಂದ ಮಹಾಸ್ವಾಮೀಜಿ ಆಕ್ರೋಶದ ನುಡಿಯನ್ನ ನುಡಿದಿದ್ದಾರೆ. ಬಸವ ತತ್ವಕ್ಕೆ ಧಕ್ಕೆ ಹೇಳಿಕೆ ನೀಡಿದ್ದಾರೆ. ಸಾಣೇನಹಳ್ಳಿ ಶ್ರೀ ನಮ್ಮದು ಬಸವಣ್ಣನ ಪಕ್ಷ, ಬಸವಲಿಂಗ ಪಟ್ಟದೇವರು ಶ್ರೀ. ಈ ಒಕ್ಕೂಟ ಯಾರದ್ದು ಕೃಪಾ ಪೋಷಿತ ಅಲ್ಲ. ಬೆಂಗಳೂರಲ್ಲಿ ಕನ್ಹೇರಿ ಶ್ರೀ ವಿರುದ್ಧ ಮಠಾಧೀಶರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಳೆದ ಕೆಲ ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಈ ಒಂದು ಹೇಳಿಕೆ.
ಜನರು ಆ ಎಲ್ಲ ಕ್ಷೇತ್ರದ ಡಿಸಿಗಳಿಗೂ ಜನರು ಅರ್ಜಿ ಕೊಡೋ ಸಾಧ್ಯತೆ ಇದೆ. ಚಿತ್ರದುರ್ಗಕ್ಕೆ ಬರ್ತಾರೆ ಅಂತ ಒಂದು ಸುದ್ದಿ ಬಂದಿತ್ತು.
ಅಲ್ಲೇ ಜನ ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದಾರೆ, ಆ ಸ್ವಾಮೀಜಿ ಅವ್ರು ಬಂದ್ರೆ ನಾವು ದಿಗ್ಬಂಧನ ಹಾಕ್ತೇವೆ, ನೇರವಾಗಿ ಅವ್ರನ್ನ ಪ್ರತಿಭಟನೆ ಮಾಡ್ತೇವೆ, ಅವ್ರು ಬರದ ಹಾಗೆ ನೀವು ಎಚ್ಚರಿಸಬೇಕು ಅನ್ನುವಂಥ ಭಾವನೆಯನ್ನ ಜನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಚಿತ್ರದುರ್ಗದಲ್ಲೇ ಆಗುತ್ತೆ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಇಡೀ ಕರ್ನಾಟಕವನ್ನು ವ್ಯಾಪಿಸಬಹುದು, ದೇಶವನ್ನು ವ್ಯಾಪಿಸಬಹುದು. ಇತ್ತೀಚೆಗೆ ನೀವು ನೋಡಿದಿರಿ, ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆನೆ ಚಪ್ಪಲಿ ಎಸೆದರು. ಮತ್ತು ನಮ್ಮ ಸಂಸ್ಕೃತಿ ಎಲ್ಲಿ ಹೋಯ್ತು? ಭಾರತೀಯ ಸಂಸ್ಕೃತಿ ಅಂತೇವೆ, ಹಿಂದೂ ಸಂಸ್ಕೃತಿ ಅಂತೇವೆ.
ಕೇವಲ ಯಾವುದೇ ಪಕ್ಷ ಕೃಪಾಪೋಷಿತ ಯಾವುದೂ ಅಲ್ಲ, ಕೇವಲ ಬಸವತತ್ವವನ್ನ ಜನಮಾನಕ್ಕೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಸಹದ್ ಉದ್ದೇಶದಿಂದ, ಒಂದು ಘನವಾದ ಉದ್ದೇಶದಿಂದ ಈ ಮಠಾಧಿಪತಿಗಳ ಒಕ್ಕೂಟ ಹುಟ್ಟಿದೆ. ಇದು ನಮಗೆಲ್ಲ, ಇದು ಯಾವುದೇ ಪಕ್ಷಕ್ಕ ಮಠಾಧಿಪತಿಗಳ ಒಕ್ಕೂಟ ಅಂಟುಕೊಂಡಿಲ್ಲ ಅನ್ನೋದು ನೀವೆಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಯಾವುದೇ ಕೃಪಾಪೋಷಿತ ಅಲ್ಲ. ನಮ್ಮ ಮಠದವರೆಲ್ಲರೂ ಈ ಅಭಿಯಾನ ಪ್ರಾರಂಭ ಮಾಡುವಾಗ 5-5 ಲಕ್ಷ, 10-10 ಲಕ್ಷ ನಾವು ಸ್ವಂತ ಮಠದಿಂದ ದುಡ್ಡು ಹಾಕಿ ನಾವು ಅಭಿಯಾನಕ್ಕೆ ಖರ್ಚು ಮಾಡೀವಿ. ನಾವು ಯಾರ್ದೂ ಒಂದು 10 ಪೈಸೆ ನಾವು ಯಾವ ಸರ್ಕಾರ ಕಡೆಯಿಂದಾಗಲಿ ಯಾವುದೇ ಮಂತ್ರಿಗಳ ಕಡೆಯಿಂದಾಗಲಿ ನಾವು ಪಡ್ಕೊಂಡಿಲ್ಲ. ನಮ್ಮ ಮಠದ ಪ್ರತಿಯೊಬ್ಬರು ಇಲ್ಲಿದ್ದವರೆಲ್ಲರೂ 5-5 ಲಕ್ಷ ರೂಪಾಯಿ ಹಾಕಿದ್ದಾರೆ. ಇನ್ನು ಕೆಲವರು 10 ಲಕ್ಷ ರೂಪಾಯಿನೂ ಕೊಟ್ಟವರು ಅದಾರೆ. ಅವರೆಲ್ಲ ಸೇರಿಕೊಂಡು ನಾವು ಈ ಕಾರ್ಯವನ್ನು ಮಾಡಿದ್ವಿ ವಿನಃ ಇದು ಯಾವುದು ಕೃಪಾಪೋಷಿತ್ ಅಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಇನ್ನೊಂದೇನಂದ್ರೆ ನಮ್ದು ಯಾವ
ಕನ್ಹೇರಿ ಶ್ರೀಗಳ ವಿರುದ್ಧ ಮುಗಿಬಿದ್ದ ಮಠಾಧೀಶರು, ಅವರು ತಾಯಿಯ ಹೊಟ್ಟೆಯಿಂದಲೇ ಹುಟ್ಟಿದ್ದಾರೆ. ಅವರ ಮಾತು ಹೆಣ್ಣು ಮಕ್ಕಳು, ತಾಯಂದಿರ ಕುಲಕ್ಕೆ ನೋವಾಗಿದೆ. ಶಿವಾನಂದ ಮಹಾಸ್ವಾಮೀಜಿ ಆಕ್ರೋಶದ ನುಡಿಯನ್ನ ನುಡಿದಿದ್ದಾರೆ. ಬಸವ ತತ್ವಕ್ಕೆ ಧಕ್ಕೆ ಹೇಳಿಕೆ ನೀಡಿದ್ದಾರೆ. ಸಾಣೇನಹಳ್ಳಿ ಶ್ರೀ ನಮ್ಮದು, ಬಸವಣ್ಣನ ಪಕ್ಷ, ಬಸವಲಿಂಗ ಪಟ್ಟದೇವರು ಶ್ರೀ. ಈ ಒಕ್ಕೂಟ ಯಾರದ್ದು ಕೃಪಾ ಪೋಷಿತ ಅಲ್ಲ. ಬೆಂಗಳೂರಲ್ಲಿ ಕನ್ಹೇರಿ ಶ್ರೀ ವಿರುದ್ಧ ಮಠಾಧೀಶರು ಆಕ್ರೋಶ.